ಹೋಯ್ದೆ ಅಣ್ಣ.
ಕೇರಳ ಟ್ರಿಪ್ ಹೋಗಿದ್ದ?
ಹಾ.
ಏನ್ ಟಿ ಟಿ ಆಕ್ಸಿಡೆಂಟು?
ಆ ಹಾ, ಆ ಕಡೆಯಿಂದ ಒನ್ ಮೇಲೆ ಬಂದು ಎರಿಟಿಕ ಬಂದು ಹೊಡೆದ್ಬಿಟ್ಟು ನಾಲ್ಕು ಜನ ಸತ್ತೋಗ್ಯಾರೆ.
ಅವನು ಎರಿಟಿಗದವನೇ ಬಂದು ಹೊಡೆದಿರೋದ ನಿಂಗೆ?
ಹಾ, ಅವನೇ ಅವನೇ. ನಾನು ಈ ಕಡೆಯಿಂದ ಹೋಯ್ತಿದ್ದೆ, ಅವ್ನ ಆ ಕಡೆಯಿಂದ ಒನ್ ಮೇಲೆ ಬಂದು ನನ್ ಆ, ಇದ್ರ ಇದ್ರ ಮೇಲೆ ಫುಟ್ಪಾತ್ ಮೇಲೆ ಬಂದು ಹೊಡೆದಿರೋದು.
ಹಾ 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 ಹ್ಮ್ ಈಗ ಅವ್ರು ನಾಲ್ಕು ಜನ ಡೆತ್ ಆಗಿದಾರಾ?
ಹೊಡೆದು ಅವ್ರು ನಾಲ್ಕು ಜನ ಸ- ಸತ್ತೋದ್ರು.
ಹ್ಮ್ ನಿಮ್ ಗಾಡಿ?
ನಮ್ ಗಾಡೀಲಿ ಹತ್ತು ಜನ ಇದ್ರು ಕಸ್ಟಮರು.
ಹ್ಮ್.
ಅವ್ರಿಗೆ ಸಣ್ಣ ಪುಟ್ಟ ಇದಾಯ್ತೆ, ನನ್ಗೂ ಏಟಾಯ್ತೆ.
ಹ್ಮ್.
ಅಲ್ಲಿಂದನ ಅಲ್ಲೇ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು.
ಹ್ಮ್.
ನಮ್ಗೆ ಮಾತು ಬರಲ್ಲ ಕೊಟ್ಟೆ ಇದ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ನಾಲ್ಕು ಜನನು ನೈಟ್ ನೈಟೆ ಇಲ್ಲಿ ಇದಕ್ಕೆ ಬಂದು ಬಿ ಜಿ ಎಸ್
ಹಾ. ಹ್ಮ್. ಹ್ಮ್.
ಅಲ್ಲಿಗೆ ಬಂದಿದ್ವಿ, ಇಲ್ಲೇ ಇದೀವಿ.
ಓಕೆ. ಹ್ಮ್.
ಈಗ ಅದು ಮುಂದೆ ಏನ್ ಮಾಡ್ಬೇಕು ಏನ್ ಬಿಡೋದು ಅಂತ ಗೊತ್ತಾಯ್ತಲ್ಲ, ಅದು ಏನ್ ಮಾಡ್ದೆ?
ಇನ್ನು ಸಂಘಟನೆ ಇಲ್ವಾ?
ಅದು ನೀವೇ ಮಾಡಿದೀನಿ ಅಂದ್ರೆ ಅದ್ ಏನಾಯ್ತು ಏನೋ ಗೊತ್ತಿಲ್ಲ ಅಣ್ಣ.
ನಾನೇನ್ ಮಾಡಿದೀನಿ ಅಂದ್ರೆ?
ಅಲ್ಲ, ಅದು ಇದ್ ಮಾಡ್ಕೊಳ್ಳೋಣ ತೆಗಿ ಅಟ್ಯಾಚ್ ಸಂಘಟನೆಗೆ.
ಅಲ್ಲಪ್ಪ, ಸಮಸ್ಯೆ ಆದಾಗ ಸಂಘಟನೆ ನೆನ್ಸ್ಕೊಳ್ಳೋದು, ನಮ್ಮನ್ನ ನೆನ್ಸ್ಕೊಳ್ಳೋದು ಮಾಡ್ತಿರಲ್ಲ. ಅಟ್ಲೀಸ್ಟ್ ಗ್ರೂಪ್ ಅಲ್ಲಿ ಇದ್ರೆ ಹಿಂಗ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಹಿಂಗ್ ಆಗೈತೆ ಅಂತ ಏನಾದ್ರು ಮಾಹಿತಿ ಕೊಟ್ರೆ ನಮ್ ಕಡೆಯಿಂದ ಆ ಕಡೆ ಏನಾದ್ರು ಸಹಾಯ ಮಾಡಿದ್ರೆ ಮಾಡಿಸ್ಬೋತಾನೆ.
ಹ್ಮ್. ನೋಡೋಣ, ಏನೋ ಒಂಚೂರು ಹೆಲ್ಪ್ ಮಾಡೋಣ.
ಅಲ್ಲ, ಏನೋ ಮಾಡೋದಲ್ಲಪ್ಪ, ನೀವು ಮಾಡ್ಕೊಳ್ಬೇಕಾಗಿರೋ ಕೆಲಸ ನೀವು ಮಾಡಲ್ವಲ್ಲ, ಅದನ್ನ ಹೇಳ್ರಿ.
ಹ್ಮ್ ಹ್ಮ್.
ಹಾ.
ಹ್ಮ್, ಅದೇ.
ಆಯ್ತು, ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಆಯ್ತಾ?
ಹ್ಮ್, ಎಲ್ಲ ಐತಣ್ಣ.
ಪರ್ಮಿಟ್ ಹಾಕ್ಸಿದ್ದಾ?
ಹ್ಞೂ, ಪರ್ಮನೆಂಟ್ ಹಾಕ್ಸಿದೀನಿ.
ಹ್ಮ್ ಬಿಡು, ಆಯ್ತು, ಏನ್ ತಲೆ ಕೆಡ್ಸ್ಕೊಂಬಿಡ.
ಹಾ.
ಈಗ ಎರಡ್ ಗಾಡಿನೂ ಸ್ಟೇಷನ್ ಹತ್ರನೇ ಇರ್ತವೆ.
ಹ್ಞೂ, ಎರಡ್ ಗಾಡಿ ಸ್ಟೇಷನ್ ಹತ್ರ ಐತಣ್ಣ.
ಹ್ಮ್ ಅಲ್ಲಿ ನೀವು ಈಗ ನಿಮ್ ಮೇಲೆ ಎಫ್ ಐ ಆರ್ ಮಾಡಿರ್ತಾರೆ, ಅಲ್ಲಿ ಅವ್ರು ಡೆತ್ ಆಗಿರೋದ್ರಿಂದ.
ಹಾ ಹಾ. ಅದು ಅಣ್ಣ, ಈ ಯೂಟ್ಯೂಬ್ ಅಲ್ಲೆಲ್ಲ ಬಂದೈತೆ ಅಣ್ಣ ಅದು.
ಹ್ಮ್ ಏನ್ ತಲೆ
ಆ ಕೇ ಕೇರಳ ಇದ್ರಲ್ಲಿ ಬಂದಿದೆ, ನಮ್ದ್ರಲ್ಲಿ ಏನ್ ಬಂದಿಲ್ಲ.
ಹ್ಮ್.
ಹಾ, ಅದು.
ಆಯ್ತು, ಅದ್ರ ಲಿಂಕ್ ಕಳ್ಸು, ನಾನು ನೋಡ್ತೀನಿ.
ಹಾ.
ಹ್ಮ್ ಏನು ಆಗಲ್ಲ, ಏನು ತಲೆ ಟೆನ್ಷನ್ ತಗೊಳಕ್ ಹೋಗ್ಬೇಡ. ಗಾಡಿ ಡಾಕ್ಯುಮೆಂಟ್ ಒಂದ್ ಕರೆಕ್ಟ್ ಆಗಿತ್ತು ತಾನೆ?
ಹ್ಞೂ, ಎಲ್ಲ ಐತಣ್ಣ.
ಹ್ಮ್ ಇನ್ಶೂರೆನ್ಸ್ ಇತ್ತು ತಾನೆ?
ಹ್ಮ್, ಎಲ್ಲ ಐತಣ್ಣ.
ಸರಿ ಆಯ್ತು, ಎಮಿಷನ್ ಇತ್ತಾ?
ಹ್ಞೂ, ಎಲ್ಲ ಐತೆ, ಹ್ಮ್, ಎಲ್ಲಾನು ಮಾಡ್ಸಿದ್ದೆ.
ಹ್ಮ್ ಸರಿ, ಅದೆಲ್ಲ ಇದ್ರೆ ಒಳ್ಳೇದೇನೆ.
ಹಾ.
ಈಗ ನೀನು ಅಲ್ಲಿ ಗಾಡಿ ಎರಡು ಸ್ಟೇಷನ್ ಅಲ್ಲೇ ಇರ್ತವೆ, ನಿಂದು ಒಂದು ಎರಡು.
ಹ್ಮ್, ಸ್ಟೇಷನ್ ಸ್ಟೇಷನ್ ಅಲ್ಲಿ ಐತಣ್ಣ.
ಆಯ್ತು, ಇವಾಗ ನೀವ್ ಏನೈತೆ ಟ್ರೀಟ್ಮೆಂಟ್ ನೀಟಾಗಿ ತಗೋ.
ಹಾ.
ತಗೊಂಡಾದ್ಮೇಲೆ ಬಂದ್ ಭೇಟಿ ಮಾಡು, ನಾನ್ ಲಾಯರ್ ಹೇಳ್ತೀನಿ.
ಹಾ.
ಇಲ್ಲಿದ್ ಲಾಯರ್ ಬರಲ್ಲ, ಅಲ್ಲಿ ಕೇರಳದಲ್ಲೇ ಆ ಲಾಯರ್ ಯಾರಾದ್ರೂ ನೋಡ್ಬೇಕು.
ಹಾ, ಅದ ಅದೇ ಅಣ್ಣ, ಅದೇನೋ ಒಂಚೂರು ಹೆಲ್ಪ್ ಮಾಡೋಣ, ಅದು ಅದೇನು ಅಂತ
ಹೇಳ್ತೀನಿ ಕೇಳಿಸ್ಕೊಳಪ್ಪ. ಎಲ್ಪ್ ಅಂದ್ರೆ ಮಾಹಿತಿ ಕೊಡ್ತೀನಿ, ಆ ಮಾಹಿತಿನ ತಿಳ್ಕೊಂಡು ಆ ದಾರಿಲಿ ಹೋಗು.
ಹಾ. ಹಾ ಹಾ ಹಾ.
ಏನಾದ್ರು ಡೌಟ್ ಇದ್ರೆ ನಾನು ಫೋನ್ ಮಾಡು, ಹಿಂಗೆಲ್ಲ ಹಿಂಗ್ ಮಾಡ್ಕೋ ಅಂತ ಹೇಳ್ತೀನಿ, ಹಂಗ್ ಮಾಡ್ಕೋ ಅಷ್ಟೇ, ಏನು ಆಗಲ್ಲ.
ಹ್ಮ್.
ಇವಾಗ ಏನ್ ಟ್ರೀಟ್ಮೆಂಟ್ ತಗೊಂತಿದ್ಯಾ ತಗೋ, ಏನ್ ಎದ್ರಕೊಳಕ್ ಹೋಗ್ಬೇಡ.
ಹ್ಮ್. ಅದು ಅಣ್ಣ, ಇದು ಯಾರೋ ಲಾಯರ್ ಕೇಳುದು ಅಣ್ಣ.
ಹ್ಮ್.
ಈಗ ಓನ್ ಕಮ್ ಡ್ರೈವರ್ ಆದ್ರೆ ಇನ್ಸೂರೆನ್ಸ್ ಬಿಡಲ್ಲ ಅಣ್ಣ ನಮ್ಗೆ?
ಯಾಕ್ ಕೊಡಲ್ಲ, ಕೊಡ್ತಾರೆ.
ಹಾ, ಅದನ್ನ ಇದನ್ನ ಕಳ್ಸೋಣ ಅಣ್ಣ ಇನ್ಸೂರೆನ್ಸ್ ನಿಮ್ಗೆ.
ಏನು ಬೇಡಪ್ಪ, ನೀನ್ ಓನರ್ ಕಮ್ ಡ್ರೈವರ್ ಟಿ ಟಿಗೆ.
ಹ್ಮ್ ಹ್ಞೂ ಅಣ್ಣ, ನಾನೇ.
ಏನ್ ಟೆನ್ಷನ್ ತಗೊಂಬೇಡ.
ಹಾ.
ಈಗ ಅಲ್ಲಿ ಈಗ ಆಸ್ಪತ್ರೆದೆಲ್ಲ ಮುಗಿಸ್ಕೊ.
ಹಾ ಹಾ.
ಮುಗಿಸ್ಕೊಂಡ್ ಆದ್ಮೇಲೆ ಬಂದ್ ಭೇಟಿ ಮಾಡು. ಅಲ್ಲಿ ಕೇರಳದಲ್ಲಿ ಈಗ ಅದ್ ಯಾವ ಸ್ಟೇಷನ್ ಲಿಮಿಟ್ ಬರುತ್ತೆ, ಆ ಸ್ಟೇಷನ್ ಹೆಸರು ತಿಳ್ಕೊಂಬ.
ಹಾ, ಸರಿ ಅಣ್ಣ.
ಆ ಸ್ಟೇಷನ್ ಲಿಮಿಟ್ ಅಲ್ಲಿ ನಿಯರೆಸ್ಟ್ ಲಾಯರ್ ಯಾರು ಬರ್ತಾರೆ, ಇಲ್ಲಿಂದ ಕಾಂಟ್ಯಾಕ್ಟ್ ಮಾಡೋಣ ಅಲ್ಲಿ ಅಲ್ಲಿರೋ ಲಾಯರ್ಗೆ.
ಹಾ, ಸರಿ ಸರಿ.
ಯಾಕೆಂದ್ರೆ ಅಲ್ಗ್ ಹೋದ್ಮೇಲೆ ಆ ಲಾಯರು ಆ ಎಫ್ ಐ ಆರ್ ಆ ಎಫ್ ಐ ಆರ್ ಬೇಸ್ ಮೇಲೆ ಆ ನಿನ್ ಮೇಲೆ ಒಂದು ಏನ್ ಕೇಸ್ ಹಾಕಿರ್ತಾರೆ, ಗಾಡಿ ಮೇ ಗಾಡಿ ಮೇಲೆ ಏನ್ ಬರಲ್ಲ, ನಿನ್ ಮೇಲೆ ಬಂದಿರುತ್ತೆ.
ಹಾ ಹಾ ಹಾ. ಹಾ ಹಾ.
ಹ್ಮ್ ನಿಂದೇನ್ ಇರಲ್ಲ, ನಿಂದು ಪೆನಾಲ್ಟಿ ಇರುತ್ತೆ, ಬರೀ ಪೆನಾಲ್ಟಿ ಕಟ್ಟಿದ್ರೆ ಆಯ್ತು. ಯಾಕಂದ್ರೆ ಅವನು ಒಂದ್ ವೇಲ್ ಬಂದ್ ಗುದ್ದಿರೋದಲ್ವಾ.
ಆಮೇಲೆ ಅಲ್ಲಿಂದ ಅಲ್ಲಿಂದ ಬರ್ಬೇಕಾದ್ರೆ ನಾವು ಆಂಬುಲೆನ್ಸ್ ಅಲ್ಲಿ ಬಂದ್ವಲ್ಲ, ಆಮೇಲೆ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ಸೈನ್ ಮಾಡ್ಬೇಕು ಅಂದ್ರು.
ಹ್ಮ್ ಹ್ಮ್
ಅಲ್ಲಿ ಸೈನ್ ಮಾಡ್ಬಿಟ್ಟು ಮತ್ತೆ ಊದ್ಸಿದ್ರು ನಮ್ಮನ್ನ, ಅದೇ ಎಣ್ಣೆ ಗಿಣ್ಣೆ ಹೊಡೆದಾರಂತ.
ಹ್ಮ್ ಹಾ ಹಾ ಹಾ.
ಅದೆಲ್ಲ ಊದ್ಸಿ ಸೈನ್ ಮಾಡ್ಸ್ಕೊಂಡ್ ಕಳ್ಸಿದ್ರು.
ಹ್ಮ್ ಏನ್ ಡ್ರಿಂಕ್ಸ್ ಏನ್ ಮಾಡಿರ್ಲಿಲ್ಲ ತಾನೆ?
ಇಲ್ಲ ಇಲ್ಲ ಇಲ್ಲ, ಏನು ಮಾಡಿಲ್ಲ ಅಣ್ಣ.
ಹ್ಮ್ ಆಯ್ತು, ಏನ್ ಆಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಾವ ಆತರ ಆಕ್ಸಿಡೆಂಟ್.
ಹಾ.
ಟೆನ್ಷನ್ ತಗೊಂಬೇಡ, ಯೋಚನೆ ಮಾಡ್ಬೇಡ, ಏನು ಆಗಲ್ಲ.
ಹ್ಮ್.
ಆಮೇಲೆ ಅವರು ಅಲ್ಲಿರೋ ಲಾಯರು ಆ ಗಾಡಿನ ನೀವು ಸ್ಟೇಷನ್ಗೆ ಹೋದ್ಮೇಲೆ ಗಾಡಿನ ಬಿಡ್ತಾರೆ.
ಹಾ ಹಾ.
ಅಲ್ಲಿ ಆರ್ ಟಿ ಒ ಇನ್ಸ್ಪೆಕ್ಷನ್ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಗಾಡಿನ ಬಿಡ್ತಾರೆ.
ಹಾ ಹಾ.
ಗಾಡಿ ಏನಾದ್ರು ಡ್ಯಾಮೇಜ್ ಆಗಿದ್ರೆ ಎತ್ಕೊಂಡ್ಬಂದು ಆ ಇನ್ಶೂರೆನ್ಸ್ ಅಲ್ಲಿ ಟೋಲ್ ಫ್ರೀ ನಂಬರ್ ಇರುತ್ತೆ ಇನ್ಶೂರೆನ್ಸ್ ಕಾಪಿ ಮೇಲೆ.
ಹಾ ಹಾ.
ಗಾಡಿ ಬಿಡಿಸ್ಕೊಂಡಿದ ತಕ್ಷಣ ಇನ್ಶೂರೆನ್ಸ್ ಕಂಪ್ನಿಯವರು ಫೋನ್ ಮಾಡಿ ಹೇಳ್ಬಿಡ್ರಿ, ಹಿಂಗ ಗಾಡಿ ಆಕ್ಸಿಡೆಂಟ್ ಆಗಿದೆ, ಇಂಥ ಸ್ಟೇಷನ್ ಅಲ್ಲಿ ಇತ್ತು, ಹಿಂಗೆಲ್ಲ ಮಾಡ್ಕೊಂಡಿದೀವಿ ಅಂತ ಇನ್ಶೂರೆನ್ಸ್ ಅವ್ರಿಗೆ ಹೇಳ್ರಿ.
ಹ್ಮ್. ಹಾ ಹಾ.
ಗಾಡಿ ಜಾಸ್ತಿ ಡ್ಯಾಮೇಜ್ ಆಗಿದೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋ ತರ ಇದ್ರೆ.
ಹಾ, ಫುಲ್ ಇದಾಯ್ತಣ್ಣ, ಮುಂದೆ ಎಲ್ಲ ಊಟ ಬಿಟ್ಟೈತೆ.
ಆ, ಹಂಗಿದ್ರೆ ಇನ್ಶೂರೆನ್ಸ್ಗೆ ಬಿಡ್ಬೇಕು ನೀನೀಗ.
ಹಾ, ಅದನ್ನ ನಿಮ್ಗೆ ಕಳಿಸ್ತೀನಿ ಅಣ್ಣ ಇದೇ ವಾಟ್ಸಪ್ಪಿಗೆ.
ಆಯ್ತು, ಗಾಡಿ ಫೋಟೋ ಕಳ್ಸು, ಮತ್ತೆ ಅದ್ಯಾವ್ದೋ ಯೂಟ್ಯೂಬ್ ಲಿಂಕು ಕಳ್ಸು.
ನೋಡೋಣ. ಹಾ.
ಆಮೇಲೆ ಆ ಕಡೆ ನೋಡೋಣ, ಆ ಕಡೆ ಕೇರಳ ಸರೌಂಡಿಂಗ್ ಅಲ್ಲಿ ಲಾಯರ್ ಯಾರಿದ್ದಾರೆ ಅಂತ ನೋಡಿ. ನಾ ಈ ಕಡೆ ನಮ್ ಲಾಯರ್ ಇಂದ ಯಾರು ಇದಾರ ಟಚ್ ನೋಡ್ ತಗೊಂಡು.
ಹಾ.
ಯಾಕಂದ್ರೆ ಲ್ಯಾಂಗ್ವೇಜ್ ನಮಗೂ ಬರಲ್ಲ, ಕೇರಳ ಲ್ಯಾಂಗ್ವೇಜ್.
ಹ್ಮ್ ಅಣ್ಣ, ಅಲ್ಲಿ ಆಸ್ಪತ್ರೆಗೆ ಹೋದೋ, ಅವ್ರೊಂದ್ ಹೇಳಿದ್ರೆ ನಾವೇ ಒಂದ್ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಣ್ಣ.
ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಸಮಸ್ಯೆ ಏನು ಮಾಡಕ್ ಬರಲ್ಲ. ಈಗ ನನ್ಗೂ ಕನ್ನಡ ಬಿಟ್ರೆ ಬೇರೆ ಭಾಷೆ ಬರಲ್ಲ, ಏನ್ ಮಾಡೋಣ.
ಹಾ, ಹಂಗೆ ಆಗಿರೋದಣ್ಣ.
ಹ್ಮ್, ಹಂಗಾಗಿ ಈಗ ಅವ್ರ ಲಾಯರ್ ಅಲ್ಲಿ ಯಾರು ಬರ್ತಾರ ನೋಡ್ಕೊಂಡು ಆ ಗಾಡಿ ಬಿಡಿಸ್ಕೊಳ್ಳೋ ಪ್ರೊಸೀಜರ್ ಮತ್ತೆ ನಿಂದು ಕೇಸ್ ಏನ್ ಎಫ್ ಐ ಆರ್ ಹಾಕಿರ್ತಾರೆ, ಅದಕ್ಕೆ ನಿಂದೇನ್ ಇರಲ್ಲ, ನಿಂಗೆ ಒಂದ್ ಪೆನಾಲ್ಟಿ ಬೀಳುತ್ತಷ್ಟೇ.
ಹಾ. ಹಾ. ಹಾ ಹಾ ಹಾ.
ಅದ್ ಬಿಟ್ರೆ ಇನ್ನು ಅವ್ರು ಡೆತ್ ಆಗಿರ್ತಾರಲ್ಲ, ಅವರು ಏನಾದ್ರು ಕ್ಲೈಮ್ ಗಿಮ್ ಹಾಕೊಂಡಿದ್ರೆ ಅದು ಇನ್ಶೂರೆನ್ಸ್ ಕಂಪ್ನಿ ಅವ್ರು ಕೊಟ್ಕೊಂತಾರೆ.
ಹ್ಮ್. ಹಾ ಹಾ.
ಯಾಕಂದ್ರೆ ಅವ್ನು ಒನ್ ವೇಲ್ ಬಂದಿರೋದಲ್ವಾ.
ಹಾ, ಒನ್ ಮೇಲೆ ಬಂದಿದೆ.
ನಾ- ಅದೆಲ್ಲ ಅವ್ರು ವಾದ ವಿವಾದ ಮಾಡ್ಕೊಂತಾರೆ, ನೀನೇನ್ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹಾ.
ಹ್ಮ್, ನಿನ್ಗೇನಾದ್ರೂ ಆ- ಆ ಒಂದು ಸ್ಟೇಷನ್ ಲಿಮಿಟ್ ಯಾವ ಕೋರ್ಟ್ ಬರುತ್ತೆ, ಆ ಕೋರ್ಟ್ ಇಂದ ಸಮನ್ಸ್ ಗಿಮನ್ಸ್ ಬಂದಾಗ ಅವಾಗ ನೀನ್ ಹೋಗಿ ಲಾಯರ್ ಭೇಟಿ ಮಾಡ್ಕೊಂಡು ಕೋರ್ಟ್ ಅಟೆಂಡ್ ಆದ್ರೆ ಸಾಕು.
ಹಾ ಹಾ. ಹಾ ಹಾ. ಹಾ ಹಾ ಹಾ.
ಹ್ಮ್ ನಿನ್ಗೇನಾಗಲ್ಲ. ಒಟ್ಟಲ್ಲಿ ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇತ್ತು ಅಂದ್ರೆ ನೀನ್ ಏನ್ ಎದ್ರ ಏನು ಎದುರ್ಕೊಳಕ್ ಹೋಗ್ಬೇಡ, ಏನೂ ಆಗಲ್ಲ.
ಹಾ, ಪಕ್ಕ ಪಕ್ಕ ಐತಿ, ಪಕ್ಕ ಐತಿ. ಹ್ಮ್, ಸರಿ.
ಹ್ಮ್ ಟೆನ್ಷನ್ ತಗೊಳ್ಬೇಡ, ಆರಾಮ ಟ್ರೀಟ್ಮೆಂಟ್ ತಗೋ.
ಹ್ಮ್.
ಎಲ್ಲ ಆದ್ಮೇಲೆ ಹ್ಮ್, ಬಂದ್ ಭೇಟಿ ಮಾಡ್ಕೊ. ನಾನು ಯಾವ್ದಾರು ಹ್ಮ್ ಲಾಯರ್ ಯಾರು ಇದಾರೆ ಏನು ಅಂತ ನೋಡಿ ನಾನು ಪರಿಚಯ ಮಾಡಿಸ್ಕೊಡ್ತೀನಿ.
ಅದೇ ಲಗ್ಗೆರೆಗೆ ಬಂದು ಮೀಟ್ ಆಯ್ತು ಅಣ್ಣ. ಹ್ಮ್ ಸರಿ ಅಣ್ಣ.
ಸರಿ, ಆ ಟಿ ಟಿ ಫೋಟೋ ಕಳ್ಸು, ಆ ಯೂಟ್ಯೂಬ್ ಲಿಂಕು ಕಳ್ಸು, ಅದೇನ್ ನೋಡ್ತೀನಿ.
ಹಾ, ಕಳಿಸ್ತೀನಿ ಅಣ್ಣ. ಸರಿ ಅಣ್ಣ.
ಓಕೆ.